ನೀವು weight loss ಮಾಡ್ತಾ ಇದ್ದೀರಾ ಹಾಗಿದ್ರೆ ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಈ ಫೈವ್ ಥಿಂಗ್ಸಿಂದ ನಿಮಗೆ ಸಖತ್ ಹೆಲ್ಪ್ ಆಗುತ್ತೆ weight loss ಜರ್ನಿಯಲ್ಲಿ. weight loss ಮಾಡಬೇಕಾದ್ರೆ ಆ weight loss ಜರ್ನಿ ಸಖತ್ ಎಂಜಾಯ್ ಮಾಡಬೇಕು, ಅದನ್ನ ಪನಿಷ್ಮೆಂಟ್ ಥರ ನೀವು ಕೊಡೋ ಹಾಗಿಲ್ಲ. ಸೊ ಈ ಫೈವ್ ಥಿಂಗ್ಸ್ನ ನೀವು ಮೈಂಡಲ್ಲಿ ಇಟ್ಕೊಂತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ weight loss ಜರ್ನಿ ಸಖತ್ ಈಸಿ ಆಗುತ್ತೆ. ಫಸ್ಟ್ ಮಾಡಬೇಕಾಗಿರೋದು ನೀವು ರಿಯಾಲಿಸ್ಟಿಕ್ ಗೋಲ್. ಅಂದರೆ ನಿಮಗೆ ಒನ್ ಮಂತ್ಗೆ ಎಷ್ಟು ಕೆ ಜಿ ಕಡಿಮೆ ಆಗುತ್ತೆ ಅಂದರೆ ಅದು ರಿಯಾಲಿಸ್ಟಿಕ್ ಆಗಿರಬೇಕು. ಒಂದು ತಿಂಗಳಿಗೆ ಹತ್ತು ಕೆ ಜಿ ಕಡಿಮೆ ಆಗುತ್ತೆ ಆ ಥರ ಅಂದ್ಕೊಳ್ಳೋದಿಲ್ಲ. ಒನ್ ಕೆ ಒಂದು ತಿಂಗಳಿಗೆ two to three K Gs ಹೆಲ್ತಿಯಾಗಿ weight loss ಆಗಬೇಕು. ಆಗ ಅನ್ಕೊಂತು ಅಂತಂದರೆ ಡೆಫಿನೆಟಾಗಿ ಆಗುತ್ತೆ. ಅದು ರಿಯಾಲಿಸ್ಟಿಕ್ ಆಗಿ ನೀವು ಇರಬೇಕಾಗಿರೋದು. ಸೆಕೆಂಡ್ ಒನ್ ಬಂದು ನಿಮಗೆ ಕ್ಲಾರಿಟಿ ಇರಬೇಕು. ಅಂದರೆ ನೀವು ಎಕ್ಸಾಕ್ಟಾಗಿ ಎಷ್ಟು ಕೆ ಜಿ weight loss ಮಾಡಬೇಕು ಅದು ನಿಮಗೆ ಗೊತ್ತಿರಬೇಕು. ಇನ್ನು ಒಂದು ಥರ್ಡ್ ಬಂದು ನೋ ಕಂಪ್ಯಾರಿಸನ್. ಅಂದರೆ ನಿಮ್ಗೆ ಯಾರ ಮೇಲೂ ಅದು ಅಂದರೆ ಒಟ್ಟಿಗೆ ಸ್ಟಾರ್ಟ್ ಮಾಡಿತ್ತು ಅಂತ ಅಂದರೆ ಅವ್ರಿಗಷ್ಟಾಯಿತು ನಮ್ಗೆ ಇಷ್ಟ ಆಯಿತು ಈ ಥರ ಕಂಪ್ಯಾರಿಸನ್ ನಿಮಗೆ ಇಟ್ಕೊಳ್ಳೋ ಹಾಗಿಲ್ಲ. ಯಾವಾಗ ಕಂಪ್ಯಾರಿಸನ್ ಬರುತ್ತೆ, ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ಇರುತ್ತೆ. ಸೊ ನಿಮಗೆ ಒಂಥರ ವರ್ಕ್ ಮಾಡ್ತಾ ಇರುತ್ತೆ, ಬೇರೆಯವ್ರಿಗೆ ಒಂಥರ ವರ್ಕ್ ಮಾಡ್ತಾ ಇರುತ್ತೆ. ಇದನ್ನು ನೀವು ಕರೆಕ್ಟಾಗಿ ನೀವು ತಿಳ್ಕೊಳ್ಳೇಬೇಕಾಗಿರೋದು. ಇನ್ನೊಂದು ಸಣ್ಣ ಸಣ್ಣದಕ್ಕೂ ನೆಕ್ಸ್ಟ್ ಬಂದು ಫೋರ್ತ್ ಒನ್ನು ವಿನ್ಸ್. ನೀವು ಅಂದರೆ ಒಂದೊಂದು ಚೂರು ಅಚೀವ್ ಮಾಡಿದ್ರು, ಒಂದು ಹಾಫ್ ಕೆ ಜಿ ಕಡಿಮೆ ಮಾಡ್ಕೊಂಡ್ರಿ ಅಥವಾ ಒನ್ ಕೆ ಜಿ ಕಡಿಮೆ ಮಾಡ್ಕೊಂಡ್ರಿ, ಅದನ್ನು ಎಂಜಾಯ್ ಮಾಡಬೇಕು. ಅದನ್ನು ಅಯ್ಯೋ ಇನ್ನೂ ಜಾಸ್ತಿ ನಾನು ಆಗಬೇಕಾಯ್ತು, ಯಾಕೆ ಇಷ್ಟು ಕಡಿಮೆ ಆಗೋಯ್ತು ಈ ಥರ ನೀವು ಕೊರಗೋ ಹಾಗಿಲ್ಲ. ಸೊ ಅದನ್ನು ಎಂಜಾಯ್ ಮಾಡಬೇಕಾದ್ರೆ ನಿಮಗೆ ನಿಜವಾಗ್ಲೂ ಸಖತ್ ಖುಷಿ ಆಗ್ತಾ ಇರುತ್ತೆ. ಫಿಫ್ತ್ ಬಂದು ಅಕೌಂಟೆಬಿಲಿಟಿ ಪಾರ್ಟ್ನರ್ ಅಂತ ಹೇಳ್ತೀವಿ. ಮೇನ್ ಆಗಿ ನಮ್ಮ ಗೋಲ್ ರೀಚ್ ಮಾಡೋದಕ್ಕೆ ಒಬ್ರು ಪುಷ್ ಮಾಡ್ತಾ ಇರಬೇಕು. ಈ ಅಕೌಂಟೆಬಿಲಿಟಿ ಪಾರ್ಟ್ನರ್ ನಮ್ಮ ಥರನೇ ಅವರು ಇತ್ತು ಅಂತ ಅಂದರೆ ಅಕೌಂಟಬಿಲಿಟಿ ಪಾರ್ಟ್ನರ್ ತುಂಬ ಈಸಿ ಆಗುತ್ತೆ ನಿಮ್ಮ ಗೋಲ್ನ ನೀವು ರೀಚ್ ಮಾಡಬೇಕಂತ ಅಂದರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಈ ಈ weight loss ಜರ್ನಿಯಲ್ಲಿ ಎಂಜಾಯ್ ಮಾಡಿ, ಪನಿಷ್ಮೆಂಟ್ ಕೊಡಬೇಡಿ.